ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ಸನ್ ರೈಸ್ ಡಿ ಫಾರ್ಮಸಿ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ. ಸನ್ ರೈಸ್ ಡಿ ಫಾರ್ಮಸಿ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕಾಲೇಜಿನ ವತಿಯಿಂದ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮನೆಗೊಂದು ಮರ ಊರಿಗೊಂದು ವನ ಕಾರ್ಯಕ್ರಮ ಪ್ರತಿಯೊಂದು ಮನೆಗಳಿಗೆ ತೆರಳಿ ಗಿಡಗಳನ್ನು ಹಂಚುವ ಕಾರ್ಯಕ್ರಮಕ್ಕೆ ಸಿಂಧನೂರಿನ ತಹಸೀಲ್ದಾರ್ ಅರುಣ್ ದೇಸಾಯಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದರು. ನಂತರ ವಾಸವಿ ನಗರದ ಉದ್ಯಾನವನದಲ್ಲಿ ಗಿಡಗಳನ್ನು ನಡೆಸಿ ನಂತರ ವಾಸವಿ ನಗರದಲ್ಲಿ ಪ್ರತಿಯೊಂದು ಮನೆಗಳಿಗೆ ತೆರಳಿ ಗಿಡಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಅರುಣ್ ದೇಸಾಯಿ ಅವರು, ಮಾನವ ಜೀವನಕ್ಕೆ ಅಗತ್ಯವಾದ ಆಮ್ಲಜನಕವನ್ನು ನೀಡಬಲ್ಲ ಗಿಡಮರಗಳನ್ನು ಉಳಿಸಿ ಬೆಳೆಸುವ ಮೂಲಕ ಪರಿಸರ ಸಂರಕ್ಷಣೆ ಮಾಡಬೇಕಾಗಿದೆ. 2017-18ನೇ ಸಾಲಿನಲ್ಲಿ ಈ ಥರ ಹಚ್ಚ ಹಸಿರಾಗಿ ಸಿಂಧನೂರು ನಗರ ಕಂಗೊಳಿಸುತ್ತಿರಲಿಲ್ಲ. ಪರಿಸರ ಪ್ರೇಮಿಗಳ ಶ್ರಮದಿಂದ ಸಿಂಧನೂರು ನಗರ ಹಚ್ಚ ಹಸಿರಾಗಿ ಕಂಗೊಳಿಸುತ್ತಿದ್ದು, ಅದಕ್ಕೆ ನಿರ್ವಹಣೆ, ಪಾಲನೆ, ಪೋಷಣೆ ಮಾಡಿ ಅದಕ್ಕೆ ಕಾರಣೀಭೂತರಾದ ಎಲ್ಲ ಪರಿಸರ ಪ್ರೇಮಿಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಭಾಗವಾಗಿ ಪ್ರತಿಯೊಂದು ಮನೆಗೆ ಗಿಡವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸನ್ರೈಸ್ ಕಾಲೇಜಿನ ಒಂದು ಆಡಳಿತ ಮಂಡಳಿಯವರು ಇದೇನು ಹಮ್ಮಿಕೊಂಡಿದ್ದಾರೆ, ಅವರಿಗೆ ಶುಭವಾಗಲಿ. ಸಿಂಧನೂರು ಒಂದು 2017-18ಕ್ಕಿಂತ ಮೊದಲು ಈ ತರ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರಲಿಲ್ಲ. ಬಟ್ ಅನೇಕರ ಶ್ರಮ ಮತ್ತು ಪರಿಸರ ಪ್ರೇಮಿಗಳ ಶ್ರಮದಿಂದ ಅದಕ್ಕೆ ಪ್ರತಿಯೊಂದು ಗಿಡವನ್ನು ನೆಡೋದ್ರಿಂದ ಹಿಡಿದು ಅದಕ್ಕೆ ನೀರು ಹಾಕಿ ಪಾಲನೆ ಪೋಷಣೆ ಮಾಡಿ ಇಂದು ಏನು ನಾವು ಹಸಿರು ಸಿಂಧನೂರು ಅಂತ ಏನ್ ಕರಿತೀವಿ, ಅದಕ್ಕೆ ಅನೇಕ ಮಹನೀಯರ ಶ್ರಮ ಇದೆ. ಅದರಲ್ಲಿ ಮುಖ್ಯವಾಗಿ ವನಸಿರಿಯ ಅಮರೇಗೌಡರಾಗಿರ್ಬೋದು ಮತ್ತು ಅವರ ತಂಡ. ಇದೇ ರೀತಿ ಸಿಂಧನೂರನ್ನು ನಾವು ಹಸಿರೀಕರಣ ನಗರವನ್ನಾಗಿ ಇನ್ನು ಮುಂದೆ ಮಾಡುವಂತಹ ಜವಾಬ್ದಾರಿ ಮುಂದಿನ ಪೀಳಿಗೆ, ಯುವ ಪೀಳಿಗೆ ಮೇಲಿದೆ. ಅದನ್ನು ನಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗೋಣ. ಇವರು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಶುಭಾಶಯವನ್ನು ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನಂತರ ಮಾತನಾಡಿದ ಶ್ರೀ ವನಸಿರಿ ಫೌಂಡೇಶನ್ ಅಧ್ಯಕ್ಷರಾದ ಅಮರೇಗೌಡರವರು ಮಾತನಾಡಿ, ವಿಶ್ವ ಪರಿಸರ ದಿನವನ್ನು ವಾರ್ಷಿಕವಾಗಿ ಜೂನ್ 5ರಂದು ಆಚರಿಸಲಾಗುತ್ತದೆ ಮತ್ತು ಪರಿಸರ ಸಂರಕ್ಷಣೆಗಾಗಿ ಜಾಗೃತಿ ಮತ್ತು ಕ್ರಮವನ್ನು ಉತ್ತೇಜಿಸುತ್ತದೆ. ಪ್ರತಿ ವರ್ಷ ಸನ್ರೈಸ್ ಕಾಲೇಜ್ ಮತ್ತು ವನಸಿರಿ ಫೌಂಡೇಶನ್ ವತಿಯಿಂದ ಆಚರಿಸುವ ವಿಶ್ವ ಪರಿಸರ ದಿನದ ಅಂಗವಾಗಿ ಸಂಚಾರಿ ಪೊಲೀಸ್ ಸ್ಟೇಷನ್ನಲ್ಲಿ ಗಿಡ ನೆಟ್ಟು ಬೆಳೆಸುವ ಕಾರ್ಯಕ್ರಮದ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಮತ್ತು ಕೇವಲ ವಿಶ್ವ ಪರಿಸರ ದಿನದಂದು ಮಾತ್ರ ಅಲ್ಲ, ವರ್ಷದ 365 ದಿನಗಳಲ್ಲಿಯೂ ಕೂಡ ಗಿಡಗಳನ್ನು ನೆಟ್ಟುವ ಮೂಲಕ ಪರಿಸರವನ್ನು ಕಾಪಾಡಬೇಕು ಎಂದು ತಿಳಿಸಿದರು.
ಹೋದ ವರ್ಷ ಜೂನ್ 5ಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ವಿಶ್ವ ಪರಿಸರ ದಿನಾಚರಣೆ ಟ್ರಾಫಿಕ್ ಪೊಲೀಸ್ ಠಾಣೆ. ಇವತ್ತು ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಹೋದ್ರೆ ಆ ಸ್ಟೇಷನ್ ಕಾಣ್ತಾ ಇಲ್ಲ, ಅಷ್ಟು ಎತ್ತರಕ್ಕೆ ಬೆಳೆದಿದೆ ಗಿಡಗಳು. ಅದಕ್ಕೆ ಶ್ರಮ ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಏನು ಕೊಡುಗೆ ಅಂತ ಹೇಳ್ಬೋದು, ಆ ಸ್ಟೇಷನ್ ಕೊಟ್ಟಂತ ಕೊಡುಗೆ ಅದು. ಕೇವಲ ನಾವು ವಿಶ್ವ ಪರಿಸರ ದಿನಾಚರಣೆಗೆ ಒಂದು 10 ಜನ ನಿಂತು ಒಂದು ಫೋಟೋ ತೆಗೆಸಿಕೊಂಡು ಒಂದೇ ಗಿಡಕ್ಕೆ ನೀರು ಹಾಕುವಂತ ಪರಿಸ್ಥಿತಿಯಲ್ಲಿ ಇವತ್ತು ಅರುಣ್ ದೇಸಾಯಿ ಸರ್ ಅವರು ಹೇಳಿದ ಹಾಗೆ 2017ರ ಹಿಂದೆ ಇರುವಂಥದ್ದು ಮತ್ತು 2017 ನಂತರ ಆಗಿರುವಂಥ ಸಿಂಧನೂರಿನಲ್ಲಿ ಕೇವಲ ವಿಶ್ವ ಪರಿಸರ ದಿನಾಚರಣೆಗೆ ಆಚರಣೆ ಮಾಡುವಂತ ಸಿಂಧನೂರಲ್ಲ ಇದು. ವಿಶ್ವ ಪರಿಸರ ದಿನಾಚರಣೆ 365 ದಿನ ಏನೋ ಆಚರಣೆ ಮಾಡುವಂತ ಸಿಂಧನೂರು ಇದು. ಯಾಕಂತಂದ್ರೆ ಇಡೀ ಸಿಂಧನೂರೇ ಇವತ್ತು ಗಿಡ ಮರಗಳು ಕಾಣ್ತಾ ಇದ್ದಾವೆ. ಎಲ್ಲಿಯೂ ಕೂಡ ಯಾವುದೇ ಮನೆಗಳು ಕಾಣ್ತಾ ಇಲ್ಲ, ಎಲ್ಲೇ ಹೋಗ್ಲಿ ಗಿಡಗಳು, ಗಿಡ ಮರಗಳು. ಅಂತ ಗಿಡ ಮರಗಳನ್ನು ಇವತ್ತು ಸನ್ರೈಸ್ ಕಾಲೇಜು ಕೂಡ ಈ ಒಂದು ವಾಸವಿ ನಗರದಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ 500 ಸಸಿಗಳನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅವರಿಗೆ ಸನ್ರೈಸ್ ಕಾಲೇಜಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ವಿನಂತಿ ಹೇಳ್ಕೊಡ್ತೀನಿ, ಯಾಕಂತಂದ್ರೆ ನಾವು ಮಾಡುವ ಕೆಲಸ ಯಾವಾಗಲೂ ಇವತ್ತು ಗಿಡ ನೆಟ್ಟಿದೀವಿ, ನೆಕ್ಸ್ಟ್ ಅದು ಬೆಳೆದಿದೆ ಅಂತ ತೋರಿಸ್ಕೊಳ್ಳಿಕ್ಕೆ ಒಂದು ಬೇರೆ ಇರ್ಫಾನ್ ಸರ್ ಅವರೇ, ನಿಮ್ಮ ವಿದ್ಯಾರ್ಥಿಗಳಿಗೆ ಕರ್ಕೊಂಡು ಒಂದರೆ ಟ್ರಾಫಿಕ್ ಸ್ಟೇಷನ್ ಅಲ್ಲಿ ಹೋಗ್ಬೇಕು. ಹೋದ ವರ್ಷ ಹಚ್ಚಿದೀವಿ ಗಿಡಗಳು, ಈ ವರ್ಷ ಹಚ್ಚಿದ್ವಿ. ಯಾಕಂತಂದ್ರೆ ನಾನು ಯಾಕೆ ಹೇಳ್ತದೆ ಅಂದ್ರೆ, ಬಹಳಷ್ಟು ಟೀಕೆ ಟಿಪ್ಪಣಿಗಳು ಬಹಳಷ್ಟು ಬರ್ತದೆ, ಬರೀ ಪ್ರಚಾರಕ್ಕಾಗಿ ಮಾಡ್ತಾ ಇದಾರೆ ಅಂತೇಳಿ. ಅದು ಪ್ರಚಾರ ಅಲ್ಲ, ಅದು ನಾವು ಮಾಡುವಂಥದ್ದು ಜಾಗೃತಿಗೋಸ್ಕರ, ಮುಂದಿನ ಪೀಳಿಗೆಗಾಗಿ. ಅದನ್ನು ಒಂದ್ ಬೇರೆ ಅಪ್ಡೇಟ್, ಯಾಕಂದ್ರೆ ತೋರಿಸ್ಕೊಡ್ಬೇಕು ಅದನ್ನ ಜನರಿಗೆ, ಈ ತರ ಮಾಡಿದೀವಿ, ಈ ತರ ಆಗಿದೆ. ಯಾಕಂದ್ರೆ ಒಂದ್ ಬೇರೆ ಹೋಗಿ ಅಲ್ಲಿ ವನಭೋಜನ ಅಂತೇಳಿ ಮಾಡ್ಬೇಕು, ಗಿಡ ಮರಗಳಲ್ಲಿ ಊಟ ಮಾಡುವ ಮೂಲಕ ವನಭೋಜನ ಕಾರ್ಯಕ್ರಮ ಮಾಡುವಂತ ವ್ಯವಸ್ಥೆ ಆಗಲಿ. ಇಲ್ಲಿಂದ ಪ್ರತಿಯೊಂದು ಈ ಸಿನ್ನೂರು ತಾಲೂಕಿನಲ್ಲಿ ಮುಂಚೂಣಿಯಲ್ಲಿ ಯಾವುದೇ ಸರ್ಕಾರಿ ಈ ಕಾರ್ಯಕ್ರಮಗಳಲ್ಲಾಗಲಿ, ಸಂಘ ಸಂಸ್ಥೆಗಳಿಗೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡುವಂತ ಸನ್ರೈಸ್ ಕಾಲೇಜ್. ರಕ್ತದಾನ ಶಿಬಿರ ಇರ್ಬೋದು, ಜಾತ್ರೆಗಳು ಇರ್ಬೋದು ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ರೋಗಗಳನ್ನು ರೋಗಿಗಳಿಗೆ ನೋಡುವಂತ ವ್ಯವಸ್ಥೆ ಮತ್ತು ಪ್ರತಿಯೊಂದು ಯಾವುದೇ ಕಾರ್ಯಕ್ರಮದಲ್ಲಿ
ಈ ಕಾರ್ಯಕ್ರಮದಲ್ಲಿ ಹುಸೇನ್ ಬಾಷಾ, ಜಮಾತೆ ಇಸ್ಲಾಮಿ ಹಿಂದ್ ಸಿಂಧನೂರು, ರಿಯಾಜ್ ನಾಯಕ್ ಬಳಗಾನೂರು, ಶರಣಬಸವ ವಕೀಲರು, ಅಂಬರೀಶ್, ವಿನಯ್, ನರೇಂದ್ರನಾಥ್, ಸನ್ರೈಸ್ ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ, ಗೌರವಾಧ್ಯಕ್ಷರಾದ ಶ್ರೀ ಖಾಜಾ ಮಹಿಮುದ್ದೀನ್, ಸನ್ರೈಸ್ ಕಾಲೇಜಿನ ಕಾರ್ಯದರ್ಶಿ ಇರ್ಷಾದ್ ಕೆ, ಸನ್ರೈಸ್ ಪ್ಯಾರಾಮೆಡಿಕಲ್ನ ಪ್ರಾಚಾರ್ಯರಾದ ಚಕ್ರವರ್ತಿ ಡಿ, ಸನ್ರೈಸ್ ಕಾಲೇಜಿನ ಉಪನ್ಯಾಸಕರಾದ ವೀರೇಶ್, ಆಶುಪಾಶ್, ರಾಜೇಶ್, ಜ್ಞಾನೇಶ್ವರಿ, ನಿರ್ಮಲಾ, ಲಿಸ್ಸಿ ಜಾನ್, ಸಂತೋಷಿ, ಚೈತ್ರ, ವೀರೇಶ್ವರಿ, ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಉಸಿರಿಗಾಗಿ ಮನೆಗೊಂದು ಮರ, ಮನೆಗೊಂದು ಮರ, ಉಸಿರಿಗಾಗಿ, ಉಸಿರಿಗಾಗಿ ಮನೆಗೊಂದು ಮರ, ಮನೆಗೊಂದು ಮರ. ಮನೆಗೊಂದು ಮರ, ಮನೆಗೊಂದು ಮರ, ಮನೆಗೊಂದು ಮರ, ಉಸಿರಿಗಾಗಿ, ಉಸಿರಿಗಾಗಿ, ಉಸಿರೇ, ಉಸಿರೇ, ಉಸಿರಿಗಾಗಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline.
Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.